Darshan ಒಬ್ಬ ಚಿತ್ರ ನಟರಾಗಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದ್ದು, ಹೀಗಾಗಿ ಅವರು ಅತ್ಯಂತ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕಿತ್ತು. ಈ ರೀತಿಯ ಬೆಳವಣಿಗೆಯಲ್ಲಿ ಅವರ ಹೆಸರು ಕೇಳಿಬಂದಿರುವುದು ಸರಿಯಲ್ಲವೆಂದು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾಧ್ಯಮದ ಜತೆಗೆ ಮಾತನಾಡಿದ ಅವರು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕೇಳಿಬಂದಿರುವ ಹೆಸರು ಸಹಜವಾಗಿಯೇ ದಿಗ್ಭ್ರಮೆ ಉಂಟು ಮಾಡಿದೆ. ದರ್ಶನ್ ಒಬ್ಬ ಚಿತ್ರನಟನಾಗಿ ಸಮಾಜಕ್ಕೆ ಉತ್ತರದಾಯಿತ್ವ ಹೊಂದಿದ್ದಾರೆ. ಇಂತಹ ಘಟನೆಯಲ್ಲಿ ಅವರ ಹೆಸರು ಸದ್ಯ ತಳಕು ಹಾಕಿಕೊಂಡಿರುವುದು ಉತ್ತಮ ಬೆಳವಣಿಗೆಯಲ್ಲ. ಇದು ರಾಜ್ಯವೇ ತಲೆ ತಗ್ಗಿಸುವಂತಹ ಬೆಳವಣಿಗೆ. ಇದರಿಂದ ಈಗ ಸಮಾಜ ಯಾರನ್ನ ನಂಬಬೇಕು, ಯಾರಿಗೆ ಗೌರವ ಕೊಡಬೇಕು ಅನ್ನೋ ವಿಚಿತ್ರ ಸನ್ನಿವೇಶ ನಿರ್ಮಾಣವಾಗಿದೆ. ಹಿಂದೆ ದರ್ಶನ್ ಕೃಷಿಗೆ ರಾಯಭಾರಿಯೂ ಆಗಿದ್ದವರು. ಅಂಥವರು ಈಗ ಇಂತಹ ಕೃತ್ಯದಲ್ಲಿ ತಳಕು ಹಾಕಿಕೊಂಡಿರೋದು ಸಹಜವಾಗಿಯೇ ಸರ್ಕಾರಕ್ಕೆ ಮುಖಭಂಗ ಆಗುವ ಸನ್ನಿವೇಶ ಎದುರಾಗುತ್ತದೆ ಎಂದು ಅವರು ತಿಳಿಸಿದರು.
ಯಾವುದೇ ಒಬ್ಬ ಉನ್ನತ ಸ್ಥಾನಕ್ಕೆ ಹೋದಾಗ ಜನ ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ದರ್ಶನ್ ಒಬ್ಬ ಸಿನಿಮಾ ನಟ ಅಂತೇಳಿ ರಾಜ್ಯದಲ್ಲಿ ಒಂದು ಪ್ರತಿಭಾನ್ವಿತ ನಟ ಅಂತೇಳಿ ಪ್ರಖ್ಯಾತಿಯಾಗಿದ್ದಾರೆ. ಅವನಿಗೆ ಆದಂಥ ಜವಾಬ್ದಾರಿಗಳಿರ್ತದೆ. ಆ ಜವಾಬ್ದಾರಿಗಳ ಅರ್ಥ ಮಾಡ್ಕೊಂಡು ತಮ್ಮ ನಡವಳಿಕೆಯನ್ನು ತೋರಿಸ್ಬೇಕಾಗ್ತದೆ. ಆದರೆ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಈ ರೀತಿಯ ಚಟುವಟಿಕೆಯಲ್ಲಿ ಅವ್ರ ಹೆಸರು ಬರ್ತಕ್ಕಂಥದ್ದು ಬಹಳ ವಿಮರ್ಶೆ ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಅವರು ರೈತ ರಾಯಭಾರಿನ ಇನ್ನೊಂದು ರಾಯಭಾರಿನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಸರ್ಕಾರದವರು ತಾವು ಬೇಕು ಬೇಕಾದವರು ರಾಯಭಾರಿ ಮಾಡ್ಕೋತಾರೆ, ಅದರಿಂದ ಏನು ಸಾಧನೆ ಆಗೋದಿಲ್ಲ. ಆದರೆ ಯಾವುದೇ ಒಬ್ಬ ಉನ್ನತ ಸ್ಥಾನಕ್ಕೆ ಹೋದಂಥ ವ್ಯಕ್ತಿಗಳು ಸಮಾಜ ಅವರನ್ನು ಗಮನಿಸ್ತಾ ಇರ್ತಾರೆ. ಇತ್ತೀಚೆಗೆ ನಡೆದಂತಹ ಕೆಲವೊಂದು ಘಟನೆಗಳು ಅಸಹ್ಯಕರವಾದ ಘಟನೆ ಕರ್ನಾಟಕದಲ್ಲಿ. ಸಿನಿಮಾದೊಂದೇ ಅಲ್ಲ, ಒಬ್ಬ ಲೋಕಸಭಾ ಸದಸ್ಯರು ಕೂಡ ಜವಾಬ್ದಾರಿಯುತವಾದ ವ್ಯಕ್ತಿಗಳು ಈ ರೀತಿ ನಡವಳಿಕೆ ತೋರಿದ ಸಮಾಜ ಇವನ್ನೆಲ್ಲ ಏನಂತ ಗುರುತಿಸ್ತದೆ? ಈ ರೀತಿ ಸಮಾಜ ಇಂಥವ್ರಿಗೆಲ್ಲ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಪರಶುರಾಮ ಎತ್ತಿನಗುಡ್ಡ ಸೇರಿದಂತೆ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. Nine live news, Hubballi.